Naveen ಹೇಳಿ, ಹಾಡು ಹೆಂಗ ಅನ್ನಿಸ್ತು?
ಎಲ್ಲ ನನ್ನ ಪತ್ರಿಕಾ ಮಾಧ್ಯಮದ ಹಿರಿಯರಿಗೆ ನಮಸ್ಕಾರ. ಹಾಯ್ ಮಂಜು ಸರ್, ನಮಸ್ಕಾರ. Arjun sir, hi Vicky, Guru sir, Chetan sir, Dayal sir, ಎಲ್ಲ ಮತ್ತು ಸಿನಿಮಾ ತಂಡದವ್ರಿಗೆ ನಮಸ್ಕಾರ. ಫ ಮೊದಲನೇದಾಗಿ ಶುಭಾಶಯಗಳು. ಹಾಡು ತುಂಬ ಚೆನ್ನಾಗಿದೆ. ಮಿಸ್ ಮಾಡ್ಕೊಂಡು ನಾನು ಹಾಡನ್ನ ಅಂದ ಅಂತ ಅನ್ಕೋತಿದ್ದೆ, ಇನ್ನೊಂದು ಸರಿ ನೋಡಿದ ಖುಷಿ ಆಯಿತು. ಆಮೇಲೆ ಅದಕ್ಕಿಂತ ಹೆಚ್ಚಾಗಿ ಮಂಜು ಸರ್ ಮಾತಾಡೋದನ್ನ ಮಿಸ್ ಮಾಡ್ಕೊಂಡ್ಬಿಟ್ಟಿದ್ದೆ ನಾನು. ನಾನು ಒಂದು ಲೋಕಲ್ ಚಾನಲಲ್ಲಿ ರಿಪೋರ್ಟ್ರಾಗಿ ಇದ್ದಾಗ ಗ್ರೀನ್ ಹೌಸಲ್ಲಿ ಮತ್ತು ಅಲ್ಲಿ ಇಲ್ಲಿ ಪ್ರೆಸ್ ಮೀಟ್ಗಳು ಹೋದಾಗ ಸರ್ ಮಾತಾಡೋದು ನೋಡಿದ್ದೆ. ಸೊ ಅರ್ಧಕ್ಕೆ ಅರ್ಧಕ್ಕರ್ಧ ಮಿಸ್ ಆಗೋಯ್ತಲ್ಲ ಅಂದ್ಕೊಂಡೆ. ಪರವಾಗಿಲ್ಲ, ಸ್ವಲ್ಪನಾರು ಕೇಳಿದೆ.
ಇವತ್ತು ಎಲ್ಲ ಒಂಥರ ಮೃಷ್ಟಾನ್ನ ಭೋಜನ ಆಗೋಯ್ತು.
ಪ್ರಕಾಶ್ ಸರ್ಗೆ ಮತ್ತು ಮಂಜುಗೆ, ಇಡೀ ತಂಡಕ್ಕೆ ಶುಭಾಶಯಗಳು. ಹಾಡು ತುಂಬ ಚೆನ್ನಾಗಿದೆ, ಸೂದಿಂಗ್ ಆಗಿದೆ. ಆಮೇಲೆ ಕೇಳ್ತಾ ಇದ್ರೆ ಒಂದು ಒಂದು ಕ್ಲಾಸಿಕಲ್ ಟಚ್ ಇದೆ. ಆಮೇಲೆ ನೀವು ಕೂಡ ತುಂಬ ಚೆನ್ನಾಗಿ ಕಾಣಿಸ್ತೀರಿ. ಆ ಕಣ್ಗಳ ನೋಟ ಚೆನ್ನಾಗಿದೆ, ಆ ಭಾವಗಳು ವ್ಯಕ್ತ ಆಗ್ತಿರೋದು ಚೆನ್ನಾಗಿದೆ. ಎಸ್ಪೆಷಲಿ ಶ್ರೇಯಸ್ ಬಗ್ಗೆ ಹೇಳ್ಬೇಕಂದ್ರೆ ನಾವು ಒಂದು ಮೂರು ನಾಲ್ಕು ಸರಿ ಮೀಟ್ ಮಾಡಿರ್ಬೇಕಷ್ಟೆ. ಬಟ್ ಆ ಒಂದು ಮೂರ್ನಾಲ್ಕು ಸರಿ ಭೇಟಿಯಾಗಿದ್ದಕ್ಕಿಂತ ಜಾಸ್ತಿ ಆತ್ಮೀಯತೆ ನಮ್ಮಿಬ್ಬರ ಮಧ್ಯೆ ಐತಿ. ನನ್ನ ಪ್ರತಿ ಸಿನಿಮಾ ರಿಲೀಸ್ ಆದಾಗಲೂ ಕೂಡ ಫೋನ್ ಮಾಡ್ತಾನೆ. ಫೋನ್ ಮಾಡಿಬಿಟ್ಟು, ಬ್ರದರ್ ಸಖತ್ತಾಗಿ ಮಾಡಿದಿರ ಬ್ರದರ್, ಹೊಯ್ಸಳ ಈ ಸಖತ್ತಾಗಿದೆ ಬ್ರದರ್. ಹೊಯ್ಸಳ ರಿಲೀಸ್ ಆದಾಗ ಕಾಲ್ ಮಾಡಿದರು, ಕ್ಷೇತ್ರಪತಿ ರಿಲೀಸ್ ಆದಾಗ ಕಾಲ್ ಮಾಡಿದರು, ಆ್ಯಂಡ್ ಹೊಂದಿಸಿ ಬರೀ ಸಿನಿಮಾ ನೋಡಿ ಕಾಲ್ ಮಾಡಿದ್ರು. ಅಂದರೆ ನಾವೆಲ್ಲ ಒಂದೇ ವಾರ್ಗೆಯವರು, ವಾರ್ಗೆ ನಮ್ಮ ಕಡೆ, ಹಾಂ ಹಾಂ ವಾರ್ಗೆಯವರು ಅಂತತಿ, ಹಾಂ ಹಾಂ.
ಅದೇ ಒನ್ ಟೈಮಲ್ಲಿ ಅರ್ಥ ಆಯ್ತು, ಅರ್ಥ ಆಯ್ತು.
ಅಂದರೆ ಅಲ್ಲಿ ಇರುವಂಥ ಒಂದು ಮಟ್ಟದ ಕಾಂಪಿಟೇಷನ್ ಇದ್ದೇ ಇರ್ತದೆ. ಅಂದರೆ ನಾವು ಇಲ್ಲ ಅಂತ ಅನ್ಕೊಂಡ್ರು ಕೂಡ ಇರ್ತದೆ. ಅಂದರೆ ಹೆಲ್ದಿಯಾಗಿ ಒಂದು ಕಾಂಪಿಟೇಷನ್ ಇರ್ತದೆ. ಅದ್ರ ಮಧ್ಯೆ ಒಂದು ವರ್ಕ್ನ ಗುರುತಿಸಿ ಅದನ್ನು ಅಪ್ರಿಷಿಯೇಟ್ ಮಾಡಿ, ಬ್ರದರ್ ನಾವೇನೋ ಮಾಡ್ಬೇಕು ಬ್ರದರ್, ಏನೋ ಮಾಡ್ಬೇಕು ಬ್ರದರ್ ಅಂತ ಅನ್ಕೊಂಡು ಪ್ರತಿ ಸರಿನೂ ಸಿನಿಮಾಗಳ ಬಗ್ಗೆ ಮಾತಾಡ್ತಿರ್ಬೇಕಾದ್ರೆ ಅವ್ರಿಗಿರೋ ಸಿನಿಮಾ ಪ್ರೀತಿ ಭಾಳ ಅಂದರೆ ಭಾಳ ಖುಷಿ ಕೊಡುತ್ತೆ. ಆಮೇಲೆ ಇನ್ ರಿಟರ್ನ್ ಅದು ನಾವುಗಳು ಇನ್ನಷ್ಟು ಒಳ್ಳೆ ಸಿನಿಮಾಗಳನ್ನ ಮಾಡಲಿಕ್ಕೆ ಒಂದು ಉತ್ಸಾಹ ತುಂಬಿದ್ದೆ. ಆ್ಯಂಡ್ ರವಿ ಸರ್ ಮನೆಗೆ ಹೋದಾಗ ವಿಕ್ಕಿ ಅವ್ರು ಮೀಟ್ ಮಾಡಿದಾಗಲೂ ಅಷ್ಟೇ, ಸಿನಿಮಾ ಬಗ್ಗೆ ಆ ಒಲವು ಮುಖ್ಯ ಅಲ್ಲ ಮೊದಲನೇದಾಗಿ. ಆ ಒಲವಿನ ಬಗ್ಗೆ ಒಂದು ದೊಡ್ಡ ಖುಷಿ ಇದೆ. ಆಮೇಲೆ ನೀವು ಒಬ್ಬ ಸಹನಟರ ಜೊತೆಗೆ ವ್ಯವಹರಿಸೋ ರೀತಿ ಬಗ್ಗೆ ದೊಡ್ಡ ಖುಷಿ ಇದೆ. ಆ್ಯಂಡ್ ಜವಾಬ್ದಾರಿ ಅನ್ನೋದು ಒಂದು ಚಿತ್ರರಂಗ ಚಿತ್ರರಂಗ ಅಂದಾಗ ಸ್ಟಾರ್ಗಳ ಮೇಲೆ ಎಷ್ಟಿರ್ತದೋ ಹಾಗೆ ಪ್ರತಿಯೊಬ್ಬ ಹೊಸಬನ ಮೇಲೂ ಕೂಡ ಇರ್ತದೆ. ಅಂದರೆ we collectively form an industry. ಪ್ರತಿಯೊಬ್ಬ ಚಿಕ್ಕ ಚಿಕ್ಕ ಸಿನಿಮಾಗಳಿಂದ ಹಿಡಿದು ಹೊಸಬನಿಂದ ಹಿಡಿದು ಒಂದು cinema old, two cinema old, ಅಲ್ಲಿಂದ ಹಿಡಿದು ಪ್ರತಿಯೊಬ್ಬರ ಮೇಲೂ ಆ ಜವಾಬ್ದಾರಿ ಅನ್ನೋದು ಇರ್ತದೆ. ನಮ್ಮ ಆಯ್ಕೆಗಳು ನಮ್ಮನ್ನು ರೂಪಿಸೋದ್ರ ಜೊತೆಗೆ ಚಿತ್ರರಂಗನೂ ರೂಪಿಸುತ್ತೆ. ಹಾಗೆ ನಿಮ್ಮ ಆಯ್ಕೆಗಳು ಚೆನ್ನಾಗಿವೆ. ಆಮೇಲೆ ನಿಮ್ಮ ಆಯ್ಕೆಗಳು ಅಷ್ಟು ಪ್ರೀತಿಯಿಂದ ಆಯ್ಕೆ ಮಾಡ್ಕೊತೀರಿ. ಸೊ ಇದು ಕೂಡ ಒಳ್ಳೆ ಆಯ್ಕೆ ಅಂತ ನಂಬಿಕೆ ಐತೆ. ಹಾಡು ಚೆನ್ನಾಗೈತೆ. ದೊಡ್ಡ ಮಟ್ಟಕ್ಕೆ ಚಿತ್ರರಂಗದಲ್ಲಿ ನಿಮ್ಮ ತಂದೆಯವರ ಹೆಸರು ತುಂಬ ದೊಡ್ಡ ಮಟ್ಟಕ್ಕಿದೆ. ನಿಮ್ಮ ಹೆಸರು ಕೂಡ ಅಜರಾಮರವಾಗಿ ದೊಡ್ಡ ಮಟ್ಟಕ್ಕೆ ಆಗಲಿ. And once again wish all the best Prakash sir, Manju sir and everybody to the team of Vishnupriya.
Thank you,
ನಮಸ್ಕಾರ.
thank
Pen ಇಟ್ರೇನೆ ಲವ್ ಸಿನಿಮಾ ಬರಿಬೇಕು ಅನ್ನೋ ಕತೆ ಅದ್ರ ಮೇಲೆ ಹೋಗ್ತಾ ಇರತ್ತೆ. ಯಾಕೆಂದ್ರೆ ನನ್ನ ಒಂದು ಫಸ್ಟ್ ಅಂಬಾರಿ ಮಾಡಿದಾಗ್ಲೂ, ಅದ್ದೂರಿ ಮಾಡಿದಾಗ್ಲೂ, ಕಿಸ್ ಅಂತ ಸಿನಿಮಾ ಮಾಡಿದಾಗ್ಲೂ, ರಾಟೆ ಸಿನಿಮಾ ಮಾಡಿದಾಗ್ಲೂ ಇವ್ರು ಹೇಳ್ತಾ ಇದ್ರು ಹೊಸಬ್ರಿಗೆ ಸಿನಿಮಾ ಮಾಡಿಲ್ಲ ಅಂತ. ನಾಲ್ಕು ಸಿನಿಮಾ ನಾನು ಮಾಡಿರೋದು, ಐದು ಸಿನಿಮಾ, ಐದು ಸಿನಿಮಾದಲ್ಲಿ ನಾಲ್ಕು ಸಿನಿಮಾ ಹೊಸಬ್ರಿಗೆ ಮಾಡಿದ್ದೀನಿ. ಅಲ್ಲ ಹೇಳಿದೆ ಡೈರೆಕ್ಟರ್ ಅಂದ್ರಲ್ಲ, ಅದಕ್ಕೋಸ್ಕರ ಆ ಶ್ರೇಯಸ್ ಬಗ್ಗೆ ಮಾತಾಡ್ಬೇಕು. ಅದಕ್ಕಿಂತ ಮುಂಚೆ ಆ ಈ ಸಾಂಗ್ ಬಗ್ಗೆ ಮಾತಾಡ್ತೀನಿ. ನಿಜವಾಗ್ಲೂ ಈ ಸಾಂಗ್ ಅಂದ್ರೆ ಈ ಪ್ರೀತಿ ಸಿನಿಮಾಗಳನ್ನ ಮಾಡ್ಬೇಕಾದ್ರೆ, ಲವ್ ಸ್ಟೋರೀಸ್ನ ಮಾಡ್ಬೇಕಾದ್ರೆ ಒಂದ್ ಕಡೆ ಕತೆ ಬರ್ಕೊಳ್ಳೋದು ಅನ್ನೋದು ಒಂದಾದ್ರೆ, ಆ ಅದು ಚೆನ್ನಾಗಿದೆ, ಆ ಗೆಲುವು ಇನ್ನೊಂದ್ ಕಡೆ ಆದ್ರೆ, ಇನ್ನೊಂದು ಒಂದು ಮುದ್ದಾಗಿರೋ ಒಂದು ಹುಡುಗ ಒಂದು ಹುಡುಗಿ ಸಿಕ್ಕಿದ್ರೆ ಅದೇ ಫಸ್ಟ್ ಗೆಲುವು ಲವ್ ಸಿನಿಮಾಗಳಿಗೆ. ಆ ಒಂದು ಅಂದ್ರೆ ಏನಂತೀವಿ, ಆ ಇನೋಸೆನ್ಸು, ಮತ್ತೆ ಆ ಕಣ್ಗಳು ಮಾತಾಡ್ಬೇಕು, ಆ ನಗು, ಮತ್ತೆ ಅವರಿಬ್ರು ಕೆಮಿಸ್ಟ್ರಿ ಚೆನ್ನಾಗಿ ವರ್ಕ್ ಆಗ್ಬೇಕು. ಈ ಸಾಂಗ್ ಅಲ್ಲಿ ಅವರಿಬ್ರು ಕೆಮಿಸ್ಟ್ರಿ ತುಂಬಾ ತುಂಬಾ ಅದ್ಭುತವಾಗಿ ವರ್ಕ್ ಆಗಿದೆ. ಮತ್ತೆ ಅದ್ರ ಜೊತೆಗೆ ಸಪೋರ್ಟ್ ಮಾಡಿರುವಂತದ್ದು ಆ ಹಸಿರು ಮತ್ತೆ ಮಳೆ, ಆ ಎರಡು. ಮತ್ತೆ ಈ ಪ್ರೀತಿ ಅನ್ನೋದು ಬಂದಾಗ, ಈ ಪ್ರೀತಿ ಅಂತಂದ್ರೆ ತಾಯಿ ಪ್ರೀತಿ ಇದೆ, ತಂದೆ ಪ್ರೀತಿ ಇದೆ, ಅಕ್ಕ ತಂಗಿ ಎಲ್ಲಾರು ಇರ್ತಾರೆ. ಆ ಪ್ರೀತಿಗಳಿಗೆ ತುಂಬಾ ವ್ಯಾಲ್ಯೂ ಇದೆ. ಅದನ್ನ ಮೀರಿದ ವ್ಯಾಲ್ಯೂ ಒಂದು ಲವ್ವರ್ ಕೊಡ್ತೀವಿ. ಯಾಕೆ ಅಂತಂದ್ರೆ ಅವರೆಲ್ಲರೂ ನಮ್ ಜೊತೆಲೇ ಇರ್ತಾರೆ, ಬಿಟ್ಟು ಹೋಗಲ್ಲ ಅಂತ. ಹುಡುಗಿ ಅಂತಂತಂದ್ರೆ ಬಿಟ್ಟು ಹೋಗ್ತಾಳೆ ಅಂತ ಇವಳು ಒಂದ್ ಸ್ವಲ್ಪ ಎಕ್ಸ್ಟ್ರಾ ಇದ್ ಕೊಟ್ಟಿರ್ತೀವಿ. ಹಂಗಾಗಿ ಈ ಲವ್ ಸ್ಟೋರಿಗಳಂತ ಬಂದಾಗ ಹುಡುಗರು ಮತ್ತೆ ಹುಡುಗಿ ಹುಡುಗಿಯರ್ಗಿನ್ನ ಜಾಸ್ತಿ ಹುಡುಗರು ಜೀವನೂ ಕೊಟ್ಬಿಡ್ತಾರೆ. ಆ ಜೀವನ ಒತ್ತೆ ಇಟ್ಟು ಪ್ರೀತಿ ಮಾಡ್ತಾ ಇರ್ತಾರೆ. ಅದು ಇಲ್ಲೆಲ್ಲ ಒಂದು ಆ ಟ್ರೈಲರ್ ನೋಡಿದಾಗ ಮತ್ತೆ ಆ ಸಾಂಗ್ ನೋಡಿದಾಗ ಆ ಹುಡುಗ ಎಷ್ಟು ಡೆಡಿಕೇಟ್ ಆಗಿದ್ದಾನೆ ಆ ಲವ್ಗೆ ಅಂತ ಅನ್ನಿಸ್ತು. ಅಷ್ಟೇ ಡೆಡಿಕೇಟ್ ಶ್ರೇಯಸ್ ಕೂಡ ಇದ್ದಾನೆ. ಯಾಕೆ ಅಂತಂದ್ರೆ ಯಾವಾಗ್ಲೂ ನನಗೆ ಫೋನ್ ಮಾಡಿದಾಗ ಅಣ್ಣ ಸಿನಿಮಾದಲ್ಲಿ ಏನೋ ಮಾಡ್ಬೇಕು ಏನೋ ಮಾಡ್ಬೇಕು ಅದ್ರ ಬಗ್ಗೆನೇ ಮಾತಾಡ್ತಾ ಇರ್ತಾನೆ. ಮತ್ತೆ ಅಣ್ಣ ಒಂದ್ ಒಳ್ಳೆ ಸ್ಕ್ರಿಪ್ಟ್ ನೀವೇನಾದ್ರೂ ನನಗೆ ಸಜೆಸ್ಟ್ ಮಾಡಿ, ನನ್ಗೆ ನಾನು ಮಾಡ್ತೀನಿ, ಆ ಥರದ್ದೇನೋ ಬರೀ ಸಿನಿಮಾ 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 ಅಂತಾನೆ ಆ, ಯಾವಾಗ್ಲೂ ಅಪಾಪಿಸೋ ಹುಡುಗ. ನಿಜವಾಗ್ಲೂ ನಿಂಗೆ ಒಳ್ಳೇದಾಗುತ್ತೆ. ಏಕೆ ಅಂತಂದ್ರೆ ಹೊಸ ಹುಡುಗರು ಅಂತ ಬಂದಾಗ ಒಡೆಯೋದು ಬಡಿಯೋದಕ್ಕಿಂತ ಹೆಚ್ಚಾಗಿ ಒಂದು ಸ್ಕ್ರೀನ್ ಪ್ರೆಸೆನ್ಸ್ ಲವ್ ಅಲ್ಲೇ ತುಂಬಾ ಚೆನ್ನಾಗಿರುತ್ತೆ. ಲವ್ ಅಲ್ಲಿ ಯಾರು ಅಕ್ಸೆಪ್ಟ್ ಆಗ್ತಾರೆ, ಅದಾದ್ಮೇಲೆ ಬೆಳೀತಾ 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 ಕಮರ್ಷಿಯಲಿನೂ ಅಕ್ಸೆಪ್ಟ್ ಆಗೋಗ್ತಾರೆ ಅವರು. ಹಂಗಾಗಿ ಆಲ್ the very best ಶ್ರೇಯಸ್ಗೆ, good luck. Manjanna, ಅದೇ ಅವರು ಸೂರಪ್ಪ ಬಾಬು ಸರ್ ಹೇಳ್ತಾ ಇದ್ರಲ್ಲ, ಫೈಟ್ಗಳನ್ನ ಬಿಟ್ಟು ಆ ಥರದ್ದೇನೋ ಇದ್ರೆ ಲವ್ ಸ್ಟೋರಿಗಳನ್ನ ಮಾಡಲ್ಲ ಮಂಜಣ್ಣ ಅಂತ. ನಿಜವಾಗ್ಲೂ ಇಂಥದ್ದೊಂದು ಸಿನಿಮಾನ ಆಯ್ಕೆ ಮಾಡ್ಕೊಂಡು ಸಿನಿಮಾ ಮಾಡಿರೋದಕ್ಕೆ ನಿಜವಾಗ್ಲೂ ಆ, ನಿಮ್ಗೆ ಹಾಕಿರೋದಕ್ಕೊಂದು ಹತ್ತು ಪಟ್ಟು ದುಡ್ಡು ಜಾಸ್ತಿ ಬರ್ಲಿ ಬರುತ್ತೆ ಅನ್ನೋ ಥರದ್ದೆಲ್ಲ ಪ್ರಾಮಿಸಿಂಗ್ಸ್ ಇದ್ರಲ್ಲಿದೆ. ಮತ್ತೆ ವಿ ಕೆ ಪ್ರಕಾಶ್ ಸರ್, ನಿಮ್ ಬಗ್ಗೆ ತುಂಬಾ ಕೇಳಿದ್ದೀನಿ, ನಿಮ್ಮ ವರ್ಕ್ಗಳನ್ನ ನೋಡಿದ್ದೀನಿ. All the very best sir. ತುಂಬಾ ಅದ್ಭುತವಾಗಿದೆ visuals. Good luck sir, thank you so much.
Thank you sir, thank you so much.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.